Hi hello everyone, welcome back to my channel. ಇವತ್ತು ಸೋಮವಾರ ಆಗಿರೋದ್ರಿಂದ ನಾನು ಸೋಮವಾರ ಪೂಜೆ ಮಾಡೋದಿರುತ್ತಲ್ವ, ನಾನು ಎಷ್ಟೊಂದು ಬ್ಲಾಗಲ್ಲಿ ಹೇಳಿದ್ದೀನಿ ಸೋಮವಾರ ನಾನು ಪೂಜೆ ಮಾಡೋದಿರುತ್ತೆ ಅಂತೇಳಿ. ಪೂಜೆ ಮಾಡಿ ಮುಗಿಸಿದ್ದೀನಿ. ದೇವ್ರ ಸಾಂಗ್ ಕೂಡ ಹಾಕಿದ್ದೀನಿ, ಮ್ಯೂಟಲ್ಲಿ ಇಕ್ಕಿದ್ದೀನಿ, ಯಾಕೆಂದರೆ ನಿಮಗೆ ಸೌಂಡ್ ಬರಲ್ಲ ಮಾತಾಡೋದು ನಾನು ಅಂತ. ಇವತ್ತು ಏನಪ್ಪ ಅಂದರೆ ಇವತ್ತು ಜಸ್ಟ್ ನಾರ್ಮಲ್ ಬ್ಲಾಗ್ ಅಷ್ಟೇ. ಆ್ಯಕ್ಚುಲಿ ಇವತ್ತು ಏನಾಗಿದೆ ಅಂದರೆ ನಾನು ಎಷ್ಟೊಂದು ನಾಲ್ಕು ಟೋಟಲಾಗಿ ನಾಲ್ಕು ವೀಡಿಯೋ ಡಿಲೀಟ್ ಆಗಿದೆ ನನ್ನ ಫೋನಿಂದ. ನಾಲ್ಕು ವೀಡಿಯೋ ಅಂದರೆ ಹತ್ತತ್ತು ನಿಮಿಷದ್ದು ಒಂದೊಂದು ವೀಡಿಯೋ ಡಿಲೀಟ್ ಆಗಿದೆ. ಅಲ್ಲಿಗೆ 40 ನಿಮಿಷದ್ದು ಒಂದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ ನನ್ನ ಫೋನಿಂದ. ಇವಾಗ ಮಾತಾಡ್ತಾ ಇದ್ದೀನಲ್ಲ, ಇದು ನನ್ನ ಸೆಕೆಂಡ್ ಟೈಮ್ ಮಾತಾಡ್ತಾ ಇರೋದು, ಅದನ್ನು ಡಿಲೀಟ್ ಆಗಿದ್ದು. ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಇದೆ ಅನಿಸುತ್ತೆ ಮೋಸ್ಟ್ಲಿ. ತುಂಬ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದೀನಲ್ಲ, ಅದರಿಂದ ಸ್ಟೋರೇಜ್ ಪ್ರಾಬ್ಲಮ್ ಇರ್ಬೋದು. ಹಾಗೆ ತುಂಬ ಜನಕ್ಕೆ ಆಚೆ ಹೋಗಿದ್ದು ಶಾಪಿಂಗ್ ವೀಡಿಯೋ ಇತ್ತಲ್ಲ, ಅದು ತುಂಬ ಇಷ್ಟ ಆಯಿತು. ಅದೇ ಹೇಳಿದ್ನಲ್ಲ, ಮನೇಲಿದ್ದರೆ ಯಾರೂ ನೋಡಲ್ಲ, ತುಂಬ ಜನ ಆಚೆ ಹೋದರೆ ನೋಡ್ತಾರೆ ಅಂಥೇಳಿ. ಅದು ಹೆಂಗೋ ಒಂದು ಮಾಡಿದೆ, ತುಂಬ ಜನ ನೋಡ್ತಾಯಿದ್ರು ಕೂಡ ಅಲ್ಲಿ, ಏನು ಇವಳು ಫೋನ್ ಹಿಡ್ಕೊಂಡಿದ್ದಾಳೆ ಅಂತ ನೋಡ್ತಾಯಿದ್ರು. ಅದೇ ಒಂಥರ ಅನಿಸ್ತಾ ಇತ್ತು, ಮುಜುಗರ ಅನಿಸ್ತಾ ಇತ್ತು, ಹೆಂಗಪ್ಪ ವೀಡಿಯೋ ಮಾಡೋದು ಅಂತೇಳಿ. ಬಟ್ ನನ್ನ ಜೊತೆ ಒಬ್ಬರು ಇದ್ದರೆ ನನಗೆ ಏನು ಭಯ ಇಲ್ಲ, ಒಬ್ಬಳೇ ಹೋಗಿ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಹೆದರ್ತೀನಿ.
ಈ ವಿಡಿಯೋದ್ರಲ್ಲಿ ನಿನ್ನೆ ವಿಡಿಯೋ ಕೂಡ ಸ್ವಲ್ಪ ಅಟ್ಯಾಚ್ ಮಾಡ್ತಾ ಇದ್ದೀನಿ.
ನಮ್ಮ ಮನೆಗೆ ಹೊಸ ಮೆಂಬರ್ ಇಬ್ಬರು ಬಂದಿದ್ದಾರೆ. ನೀವು ವಿಡಿಯೋದಲ್ಲಿ ನೋಡ್ದಿರ ಇರೋರು, ಅವರಿಬ್ಬರು ಯಾರಂತ ತೋರಿಸ್ತೀನಿ. ಇವರು ನಮ್ಮ ಅಕ್ಕ ಮಗಳು. ಏನು ಹೆಸರು ಹೇಳು?
ವೈಷ್ಣವಿ.
ಆಮೇಲೆ ಇವ್ರು ಇದಾರಲ್ಲ, ನನ್ನ ತಂಗಿ ಮುಖ ಮುಚ್ಕೋತಾ ಇದ್ದಾಳೆ, ತೋರಿಸ್ಬೇಡ ಅಂತವಳೆ. ಇನ್ನು ನಮ್ಮಮ್ಮ ಮಲಗೋರೆ. ಓಯ್, ಇದು ನೋಡಿದ್ದೀರಲ್ಲ, ಲಿಟಲ್ ತೀಟೆ ಅಂತ. ತೀಟೆ ಅಲ್ಲಮ್ಮ ನೀನು? ಇವನ್ನ ಅಂದರೆ ನಾನು ಹೇಳಿದ್ನಲ್ಲ ನಮ್ಮ ಅಕ್ಕಗೆ ಇಬ್ಬರು ಮಕ್ಕಳು ಅಂತ, ಇವನು ಎರಡನೇಯನ್ನು, ಇವಳು ಫಸ್ಟ್ನೇವಳು. ಸ್ಕೂಲ್ಗೆ ಹೋಗ್ತಾಳೆ, ಅದಕ್ಕೆ ಬರೋಕೆ ಅವಳಿಗೆ ಟೈಮ್ ಇರಲ್ಲ. ಹಾಯ್ ಮಾಡು ಚಿನ್ನಿ, ಹಾಯ್ ಮಾಡು. ಏನು ಹೇಳಬೇಕು ವಿಡಿಯೋದಲ್ಲಿ? ಏನು ಹೇಳ್ತೀಯ? ಸೇಮ್ ಅಲ್ಲ, ನಮ್ಮ ಅಕ್ಕ ಥರನೇ ಇರೋದು ಇವಳು. ಎಲೆ ಇದು ಏನೋ ಸಾಹಸ ಮಾಡ್ತಾವ್ರೆ ಗ್ಲೌಸ್ ಹಾಕೊಂಡು. ಒಯ್ ನಾನು ವಿಡಿಯೋ ಮಾಡ್ತೀನಿ ಅಂತ ಮುಖ ಮುಚ್ಕೊಬಿಟ್ಲು ಅವಳು. ತೆಗಿ, ಪರವಾಗಿಲ್ಲ, it's okay, ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ನೋಡ್ತಾರೆ, ಖುಷಿ ಪಡ್ತಾರೆ. ಎಲ್ಲಿ ಅಲ್ಲೇ ಬರ್ತೀನಿ ಮುಖ ತರ್ಸೋಕ್ಕೆ, ಕೈ ತೆಗ್ದಿಲ್ಲ ಅಂದರೆ. ಇಲ್ಲಿಂದ ಆದ್ರೂ ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ, ಅಲ್ಲೇ ಬಂದರೆ ಫುಲ್ಲು ಝೂಮ್ ಮಾಡಿ ತೋರಿಸ್ತೀನಿ. ಝೂಮ್ ಝೂಮ್. ನನ್ನ ನೋಡಕ್ಕಂತ ಬಂದವ್ರೆ. ಹಾಗೆ ನಮ್ಮಮ್ಮ ವಡೆ ಮಾಡ್ಕೊಂಬಂದಿದ್ರು, ತಗೊಂಬಂದಿದ್ರು. ಏನು ಮಾಡ್ತಾ ಇದೀಯಮ್ಮ ಅದರಲ್ಲಿ? ಹಾಕೋ, ಹಾಕಕ್ ಬರ್ತಾ ಇಲ್ವಾ? ಚಿಕ್ಕಿ ಹತ್ರ ಹಾಕಿಸ್ಕೊ,
ಸುಮ್ಮನೆ ಹಾಕು ಸುಮ್ಮನೆ.
ಹಾಕಿಸ್ಕೊ ಚಿಕ್ಕಿ ಹತ್ರ.
ಏನ್ ಮಾಡೋದು?
ಸ್ಪೀಕರ್ ಚಿನ್ನಿ ಅದು, ಅದು ಹಾಕ್ಕೊಂಡ್ರೆ ವಾಯ್ಸ್ ಬರುತ್ತೆ ಜೋರಾಗಿ ಮಾತಾಡೋದು. ನಿಜ.
ಇಲ್ಲ,
ಹೋಗ್ಬಿಟ್ಟು ಈ ಕಡೆ ಹಿಂಗಾಕಿ, ಈ ಕಡೆ
ನಾನು ಹಾಕೊಂಡ
ಫೋನ್ಗೆ ಹಾಕ್ಬೇಕಿದು, ಒಂದು ಫೋನ್ಗೆ ಒಂದು ಇದಕ್ಕೆ.
ಹಾಕೋಣ ಹಾಕೋಣ ಪ್ಲೀಸ್.
ನೀನೇನೋ ಮಾತಾಡ್ತೀನಿ ಅಂದರೆ ಹಾಕ್ತೀನಿ. ಏನು ಮಾತಾಡ್ತೀಯಾ? ಯಾವುದಾದ್ರೂ ಒಂದು ರೈಮ್ಸ್ ಹೇಳು ನಿಂಗೆ ಇಷ್ಟ ಆಗೋದು. ಓಕೆ, ಅದು ನಾನು ಮಾಡ್ಕೊ. ತಗೋ
ಎಲ್ಲ ಹಾಕೊಂಡ್ಲಿ.
ಹಾಕೋ. ಆಲ್ರೆಡಿ ನಿನ್ನ ವಾಯ್ಸ್ ಓಡ್ತಾ ಇತ್ತು, ಜೋರಾಗಿ ಬರ್ತದೆ ನೀನು ಮಾತಾಡೋದು.
ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯಿತು ನನಗೆ, ಅವಳೇ ಆಫ್ ಮಾಡಿಬಿಟ್ಟಿದ್ದಾಳೆ ಮೈಕ್ನ. ನಾನು ಆನ್ ಮಾಡಿಕೊಟ್ಟಿದ್ರೆ ಮತ್ತೆ ಆಫ್ ಮಾಡಿದ್ದಾಳೆ. ಇನ್ನು ಅರ್ಧ ಬಂದಿಲ್ಲ ಅಂದ್ಬಿಟ್ಟು ಸೌಂಡೇ ಬರ್ತಾಯಿತ್ತಿಲ್ಲ ವೀಡಿಯೋ ನೋಡೋ ಟೈಮಲ್ಲಿ. ಏನಕ್ಕೆ ನಾನು ಅಂದ್ಕೊಂಡೆ ಬ್ಯಾಟ್ರಿ ಖಾಲಿಯಾಗಿರಬೇಕು ಅದರಲ್ಲಿ ಅಂದ್ಕೊಳ್ತಾ ಇದ್ದೆ. ಅವಳೇ ಆಫ್ ಮಾಡಿಕ್ಕಿದ್ದಾಳೆ ಅದನ್ನು. ವೀಡಿಯೋ ನೋಡಿದ್ಮೇಲೆ ಗೊತ್ತಾಯಿತು, ರಿಯಲೈಸ್ ಆಯಿತು ಅವಳು ಆಫ್ ಮಾಡಿದ್ದಾಳೆ, ಅದಕ್ಕೋಸ್ಕರ ಬಂದಿಲ್ಲ ಅಂಥೇಳಿ. ಇನ್ನು ನಮ್ಮ ಅಕ್ಕ ಮಗ ನನ್ನ ಜೊತೆ ಮುತ್ಕೊಡು ಅಂದರೆ ಕೊಟ್ಟಿಲ್ಲ, ಅದಕ್ಕೆ ಅವನು ಹಂಗೆ ಆಡಿಸ್ತಾವನೆ. ಭಲೇ ತೀಟೆ ಅಂದರೆ ತೀಟೆ ಮಗು ಇದು. ನಾವು ಹುಟ್ಟಿದಾಗ ಎಷ್ಟು ಸೈಲೆಂಟ್ ಮಗು, ಸೌಂಡೇ ಮಾಡಲ್ಲ, ಬೇರೆ ಮಕ್ಳ ಥರ ಅಳ್ತಾ ಇಲ್ಲ ಅಂದ್ಕೊಂಡಿದ್ರೆ, ಹೋಗ್ತಾ ಹೋಗ್ತಾ ಗೊತ್ತಾಯಿತು ಭಲೇ ತೀಟೆ ಮಗು ಅಂತ. ಒಂಥರ ಕ್ಯೂಟು ಕೂಡ, ಅವ್ನು ಮಾಡೋದೆಲ್ಲ ತೀಟೆ ಕ್ಯೂಟ್ ಅನಿಸುತ್ತೆ. ಹಾಗೆ ನನಗೆ ಹೊಡಿತಾ ಇದ್ದಾನೆ. ಅವು ಒಂದ್ಸಲ ಜೋರಾಗಿ ಹೊಡೆದ್ಬಿಟ್ಟು ಎಷ್ಟು ನೋವಾಯಿತು ಅಂದರೆ ಅದು ಚುರ್ರ್ ಅನ್ನತ್ತೆ ಚಿಕ್ಕ ಮಕ್ಳ ಕೈಯಿಂದ ಏಟು ಬಿದ್ದರೆ. ಇನ್ನು ಸಾಯಂಕಾಲ ಬಂದು ನಾನು ಪೂಜೆ ಮಾಡಿದ್ನಲ್ಲ, ಅದಕ್ಕೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಇಕ್ಕೊಂಡೆ. ಅದೊಂದು ವೀಡಿಯೋ ಮಾಡಿದ್ದೆ, ಅದು ಕಟ್ಟಾಯಿತು. ವಾರ ವಾರ ಪೂಜೆ ಮಾಡಬೇಕಾದ್ರೆ ಕುಂಕುಮನೂ ಹಾಗೆ ಅರಿಶಿನ ಚೇಂಜ್ ಮಾಡ್ತೀನಿ. ಹಂಗೆ ಚೇಂಜ್ ಮಾಡ್ಕೋತಾ ಇದ್ದೀನಿ ಇವಾಗ ನಾನು.
ಇದನ್ನೆಲ್ಲ ನಾನು ಮೇಲೆ ಎತ್ತಿ ದೇವ್ರ ಮನೆ ಹತ್ರ ಇಟ್ಕೊಂಡೇ ಮಾಡೋದು ಯಾವಾಗೂ. ಇವಾಗ ನಾನು ಎತ್ತಿ ಇಳಿಯೋದು ಬೇಡ ಅಂದ್ಬಿಟ್ಟು ಎಲ್ಲ ಕೆಳಗೆ ಇಟ್ಕೊಂಡು ಎಲ್ಲನೂ ಕೆಳಗೆ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಫಸ್ಟು ದೀಪ ಹಾಗೆ ಕುಂಕುಮ ಇನ್ನು ಏನೇನು ಬೇಕೋ ಎಲ್ಲನೂ ತೆಗೆದಿಕ್ಕೊಂಡೆ. ಇನ್ನು ಒಂದೇ ಸಲ ಎತ್ತಿಬಿಟ್ಟು ಹೂವು ಇಕ್ಬಿಟ್ಟು ಕುಂಕುಮ ಚೇಂಜ್ ಮಾಡು ಅಂದರೆ ದೇವ್ರಿಗೆ ಬೊಟ್ಟಿಟ್ಬಿಟ್ಟು ಇನ್ನು ಪೂಜೆ ಮಾಡ್ಬೋದು ಈಸಿಯಾಗಿ ಅಂತೇಳಿ ಕೆಳಗೆ ಮಾಡ್ಕೋತಾ ಇದ್ದೀನಿ ಎಲ್ಲನೂ ನಾನು. ಫ್ರಿಜ್ ತೆಗೆದು ಹೂವು ನೋಡಿದ್ರೆ ಹೂವು ಎಲ್ಲ ಅದರಲ್ಲಿ ಸ್ವಲ್ಪ ನೀರು ಥರ ಬರುತ್ತಲ್ಲ, ಆ ಥರ ಆಗಿಬಿಟ್ಟಿತ್ತು. ಆವಾಗ ಅಂದ್ಕೊಂಡು ನಾನು ಐತೆ ಅಂದ್ಬಿಟ್ಟು ಹೇಳಿಲ್ಲ. ಆಮೇಲೆ ಅಂದ್ಕೊಂಡೆ ನಮ್ಮ ಹಸ್ಬೆಂಡ್ಗೆ ಹೇಳ್ಬೇಕಾಯಿತು ನಾನು ಹೂವು ತರೋಕ್ಕೆ ಅಂತ. ಇರಲಿ ಅಂದ್ಬಿಟ್ಟು ಇವಾಗ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ನಾನು ಆಚೆನೇ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ದೂರನೇ ಅಂದರೆ ಸ್ವಲ್ಪ ದೂರ ಇದೆ ಅಂಗಡಿ, ಅದಕ್ಕೋಸ್ಕರ ಇರಲಿ ಅಂದ್ಬಿಟ್ಟು ಅದೇ ಇಕ್ಕೊಂಡೆ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿ ಸ್ನಾನ ಮಾಡ್ಕೊಂಡಿದ್ದೆ ನಾನು. ಅದಕ್ಕೇ ಇವಾಗ ಜಸ್ಟ್ ಕೈ ಕಾಲು ತೊಳ್ಕೊಂಡು ಪೂಜೆ ಮಾಡೋಣ ಅಂತೇಳಿ. ಬೆಳಗ್ಗೆ ಅಂದರೆ ಒಂದು 2 ಗಂಟೆ ಹಂಗೆ ಸ್ನಾನ ಮಾಡಿ ಮುಗಿಸಿದ್ದೆ. ಜಸ್ಟ್ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ, 1 ಅವರು. ಈ ಟ್ಯಾಬ್ಲೆಟೆಲ್ಲ ತೊಗೊಳ್ಳೋಕ್ಕೆ ನನಗೆ ಸ್ವಲ್ಪ ಸುಸ್ತಾಗುತ್ತೆ, ಅದಕ್ಕೋಸ್ಕರ. ಇನ್ನು 6 ಗಂಟೆ ಆಗಿತ್ತು. ಲೈಟ್ ಆನ್ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಇನ್ನು ನಾನು ಸ್ವಲ್ಪ ನನ್ನ ಸ್ಕಿನ್ ಕೇರ್ ಮಾಡಿ ಹಾಗೆ ನಾನು ಕೂಡ ರೆಡಿ ಆದೆ. ಈ ಚಳಿಗಾಲ ಬಂದಾಗಿಂದ ನಾನು ಲೋಷನ್ ಸ್ವಲ್ಪ ದಿನ ಹಾಕೋದು ಬಿಟ್ಬಿಟ್ಟಿದ್ದೆ. ಅಂದರೆ ಎಷ್ಟು ಲೋಷನ್ ಹಾಕಿದ್ರೂ ಕೈಯೆಲ್ಲ ಉರಿಯುತ್ತೆ, ಜಾಸ್ತಿ ಹೊಡಿತದೆ. ದಿನಕ್ಕೆ ಒಂದೆರಡು ಸಲ ಹಾಕಬೇಕು. ಹಾಗೆ ನಾನು ಇನ್ನು ಇಷ್ಟೇ, ನಂದು ಏನು ರೆಡಿ ಇಲ್ಲ, ಜಸ್ಟ್ ಒಂದು ಪೌಡ್ರ್ ಹಾಕ್ಕೊಂಡು ಬೊಟ್ಟಿಕ್ಕೋತೀನಿ ಅಷ್ಟೇ. ಯಾವಾಗೂ ಮನೇಲಿದ್ದರೆ ಇಷ್ಟೇ, ಆಚೆ ಹೋದ್ರೂ ಇಷ್ಟೇ. ನಾನು ಮೇಕಪ್ ಎಲ್ಲ ನನಗೆ ಅವಾಗಿಂದನೂ ಮಾಡಿ ರೂಢಿ ಇಲ್ದಿರೋದಕ್ಕೆ ಮೇಕಪ್ ಮಾಡಲ್ಲ. ತುಂಬ ಜನ ಕೇಳ್ತಾರೆ, ಮೇಕಪ್ ಆರ್ಟಿಸ್ಟು ನೀವು ರೆಡಿ ಆಗಲ್ವಾ, ಮೇಕಪ್ ಮಾಡ್ಕೊಳ್ಳಲ್ವಾ ಅಂತ.
ಇವತ್ತು ರಾತ್ರಿಗೆ ಅಡುಗೆ ಮಾಡೋಣ ಅಂತೇಳಿ ಆಮೇಲೆ ಸೀಮೆ ಬದನೆಕಾಯಿ ತರಿಸ್ಕೊಂಡಿದ್ದೀನಿ. ಸೀಮೆ ಬದನೆಕಾಯಿನ ಖಾಲಿ ಮಾಡಬೇಕು ಮಾಡಿ ನಿನ್ನೆ ತರಿಸ್ಕೊಂಡೆ, ಅದನ್ನು ಮಾಡೋಣ ಅಂತೇಳಿ ಅದಿದೆ, ಅದು ಮಾಡೋಣ ಅಂತ ಹೇಳ್ಬಿಟ್ಟು ಸೀಮೆ ಬದನೆಕಾಯಿ ಗ್ರೇವಿ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಶ್ವಲಾಗಿ ನಾನು ಸೀಮೆ ಬದನೆಕಾಯಿ ಎಲ್ಲ ಮಾಡಲ್ಲ. ನಾನು ಆದಷ್ಟು ನನ್ನ ಹೊಟ್ಟೆಲಿ ಮಗು ಇರ್ಬೇಕಾದ್ರೆ ಅಂದರೆ ಅದಕ್ಕೆ ಒಳಗಡೆ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತೇಳಿ ಎಲ್ಲ ಥರ ತರಕಾರಿ ತಿಂತಾಯಿದ್ದೀನಿ.
ನಾನು ಈ ಸೀಮೆ ಬದನೆಕಾಯಿ ಅಷ್ಟೊಂದು ಲವರ್ ಅಲ್ಲ, ಬಟ್ ಒಂದು ವಿಡಿಯೋ ನೋಡಿ ಇವಾಗ ವಿಡಿಯೋ ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೋ ಗೊತ್ತಿಲ್ಲ ಗ್ರೇವಿ. ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಇಷ್ಟು ದಪ್ಪದು ಸೀಮೆ ಬದನೆಕಾಯಿ ಒಂದು, ಹಾಗೆ ಸ್ವಲ್ಪ ಕೊಬ್ಬರಿ, ಇದರಲ್ಲಿ ಅರ್ಧ ಕಟ್ ಮಾಡ್ಕೊತೀನಿ, ನನಗೆ ಎಷ್ಟು ಬೇಕೋ ಅಷ್ಟು. ಹಾಗೆ 1.5 ಹಾಫ್ ಕಟ್ ಮಾಡಿಕೊಂಡಿದ್ದ ಟೊಮಾಟೊ ಇತ್ತು, ಅದ್ರ ಜೊತೆಗೆ ಒಂದು ಟೊಮೊಟೊ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗೆ ಇದು ಅರ್ಧ ಈರುಳ್ಳಿ ಬೆಳಿಗ್ಗೆ ಕಟ್ ಮಾಡಿದ್ದೆ, ಅದು ಅರ್ಧ ಈರುಳ್ಳಿ. ಇದ್ರ ಶೇಪ್ ನೋಡಿ ಹೆಂಗಿದೆ, ಇದು ಜಾಸ್ತಿ ಲೇಯರ್ ಬರುತ್ತಲ್ಲ, ಇದರಲ್ಲಿ ಹಂಗಿಲ್ಲ, ಜಾಸ್ತಿ ಲೇಯರೇ ಇಲ್ಲ. ಬೆಳಗ್ಗೆ ನಾನು ನೋಡಿ ಶಾಕ್ ಆಯಿತು ಅದು ನೋಡಿ. ಹಾಗೆ ಒಂದು 3 ಹಸಿಮೆಣ್ಸಿನ್ಕಾಯಿ. ಇದೆಲ್ಲ ಬಂದು ಕಟ್ ಮಾಡೋಕ್ಕೆ. ಇನ್ನು ನೆಕ್ಸ್ಟು ಡ್ರೈ ಮಸಾಲ ಬೇಕು. ಡ್ರೈ ಮಸಾಲ ಬಂದು ಸ್ವಲ್ಪ ಧನಿಯಾ ಕಾಳು, ಮೆಂತ್ಯಕಾಳು, ಸ್ವಲ್ಪ ಧನಿಯಾ ಕಾಳು, ಹಾಗೆ ಸ್ವಲ್ಪ ಜೀರಿಗೆ, 1 ಟೇಬಲ್ ಸ್ಪೂನ್ ಜೀರಿಗೆ. ಇದೆಲ್ಲ ಹುರಿಯೋದಕ್ಕೆ. ನನಗೇನೋ ಧನಿಯಾ ಸ್ವಲ್ಪ ಜಾಸ್ತಿನೇ ಆಯಿತು ಅನಿಸ್ತಿದೆ, ಧನಿಯಾ ಎತ್ಬಿಟ್ಟೆ. ಹಾಗೆ ಒಂದಷ್ಟು ಚಕ್ಕೆ, ನನಗೆ ಏಲಕ್ಕಿ ಇಲ್ಲ, ಇಲ್ಲ ಚಕ್ಕೆ ಐತೆ, ಲವಂಗ ಹಾಕ್ಬೇಕಾಯ್ತು, ಲವಂಗ ಇಲ್ಲ ನನ್ನ ಹತ್ರ. It's okay, ಏನು ಮಾಡೋಕ್ಕಾಗಲ್ಲ. ಇಷ್ಟು ಎತ್ಕೊಂಡಿದ್ದೀನಿ. 2 ಒಣಮೆಣ್ಸಿನ್ಕಾಯಿ ಖಾರಕ್ಕೋಸ್ಕರ, 2 3 ಏಲಕ್ಕಿ. ಇದನ್ನೆಲ್ಲ ರೋಸ್ಟ್ ಮಾಡ್ಕೋತೀನಿ. ಇವಾಗ ನಾನೇನು ತೊಗೊಂಡಿದ್ದೀನಿ ಅದನ್ನೆಲ್ಲ ರೋಸ್ಟ್ ಮಾಡ್ಕೋತೀನಿ. ಇವಾಗ ಇದಾಯಿತು. ಹಾಗೆ ನಾನು ಸ್ವಲ್ಪ ಕಾಯಿ ತೊಗೊಂಡಿದ್ನಲ್ವ, ಅದನ್ನು ತುರ್ಕೋಬೇಕಿವಾಗ. ಇವಾಗ ಕಾಯಿ ಸ್ವಲ್ಪ ತುರ್ಕೋತೀನಿ. ಈ ಕಾಯಿನ ಇವಾಗ ತುರ್ಕೋತೀನಿ, ಈ ಕಾಯಿ ತುರ್ಕೋತೀನಿ.
ನಾನು ತಗೊಂಡಿರೋ ಟೊಮೊಟೊನು ಮತ್ತು ಕಾಯಿನ ಚೆನ್ನಾಗಿ ಇದು ಮಾಡಿಟ್ಕೊಂಡಿದ್ದೀನಿ. ಇದೊಂದು ಅರ್ಧ ಇಡಿ ಎಷ್ಟು ಬರುತ್ತೆ, ನಾವು ಒಂದು ಇಡಿನ ಅರ್ಧ ಇಡಿ ಬರುತ್ತೆ, ಇಷ್ಟು ತಗೊಂಡಿದ್ದೀನಿ ನಾನು. ಇವಾಗ ಇದನ್ನು ರುಬ್ಕೊಳಕ್ಕೆ ಹಾಕೋಬೇಕು. ಬೆಳ್ಳುಳ್ಳಿ ಹೇಳಿಲ್ಲ, ಮರ್ತೋದೆ ಅವಾಗಲೇ. ಬೆಳ್ಳುಳ್ಳಿ ತಗೋತಾ ಇದ್ದೀನಿ, ಇಷ್ಟು ಸಾಕು. ನಂದು ದೊಡ್ಡ ದೊಡ್ಡದಿದೆ, ಅದಕ್ಕೇ ಒಂದು 3 ಎಸ್ಲು ಬೆಳ್ಳುಳ್ಳಿ, ಎಸ್ಲು ಅಂತೀನಿ, 3 ಬಿಡಿಸಿಕೊಂಡಿರೋದು ಇಷ್ಟು ಬೆಳ್ಳುಳ್ಳಿ. ಇನ್ನೂ ಒಂದು ಐತೆ, ಇಷ್ಟು ಸಾಕು, ಇಷ್ಟು ಎತ್ಕೊಂಡಿದ್ದೀನಿ ನಾನು ಇವಾಗ. ನೋಡಿ, ಇವಾಗ ಮಿಕ್ಸಿ ಜಾರಲ್ಲಿ ನಾನು ತಗೊಂಡಿರೋದನ್ನೆಲ್ಲ ರುಬ್ಕೊಳಕ್ಕೆ ಹಾಕೋತಾ ಇದ್ದೀನಿ. ಫಸ್ಟಲ್ಲಿ ಬಂದ್ಬಿಟ್ಟು ಇದು ಇದು ಮಾಡಿಕೊಂಡ್ರಲ್ಲ, ರೋಸ್ಟ್ ಮಾಡಿಕೊಂಡಿರೋದು ಮಸಾಲೆ ಹಾಕೋತಾ ಇದ್ದೀನಿ. ಹಾಗೆ ಕಾಯಿ ತುರ್ಚಿಕೊಂಡಿದ್ನ ಕಾಯಿ, ಹಾಗೆ ಬೆಳ್ಳುಳ್ಳಿ, ಇದನ್ನೆಲ್ಲ ಫಸ್ಟ್ ಒಂದು ರೌಂಡ್ ಹಾಕ್ಕೋತೀನಿ. ಸ್ವಲ್ಪ ಕಾಯಿ ನುಣ್ಣಗಾಗಬೇಕಲ್ಲ, ಅದಕ್ಕೆ ಒಂದು ರೌಂಡ್ ಹಾಕ್ತೀನಿ. ಆಯಿತು. ಇವಾಗ ನಾನು ಏನು ಟೊಮೊಟೊ ತೊಗೊಂಡಿದ್ನಲ್ವ, ಆ ಟೊಮೊಟೊನೆಲ್ಲ ಇದಕ್ಕೆ ಹಾಕ್ಕೋತೀನಿ. ಇದೊಂದು ರೌಂಡ್ ಹಾಕ್ಕೋತೀನಿ. ನೋಡಿ, ನುಣ್ಣಗೆ ಒಂದು ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಬಂದು ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಸೀಮೆ ಬದನೆಕಾಯಿ ಚಿಪ್ಪೆ ತೆಗೆದು ಕಟ್ ಮಾಡಿಕೊಂಡಿದ್ದೀನಿ, ಈರುಳ್ಳಿ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, 2-3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು.
ಇದು ಮಸಾಲೆ ಎಲ್ಲ ಚಿಟಪಟ ಅಂದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ತೀನಿ ಇದಕ್ಕೆ. ಸೀಮೆ ಬದನೆಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದೆಲ್ಲ ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತೀನಿ.
ಇವಾಗ ಇದನ್ನು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸು ಇಡ್ತೀನಿ, ಅದು ಬೆಂದೋಗುತ್ತೆ.
ಒಂದು 70% ಬೆಂದಿದೆ. ಇದಕ್ಕೆ ಮಸಾಲೆ ಹಾಕ್ಕೋಬೇಕು. ಅವನ್ನೇ ನಾನು ರುಬ್ಬಿಕೊಂಡಿದ್ದೆಲ್ಲ ಟೊಮೊಟೊದು. ಇದಕ್ಕಿವಾಗ ನಾನು ಖಾರದ ಪುಡಿ ಹಾಕೋತೀನಿ. ಖಾರ ಏನು ಅಷ್ಟೊಂದಿರಲ್ಲ, ಅದಕ್ಕೆ ಖಾರದ ಪುಡಿ ಹಾಕೋತಾ ಇದ್ದೀನಿ ಇವಾಗ. ಇಷ್ಟು ಖಾರದ ಪುಡಿ. ಆಫ್ ಮಾಡ್ತೀನಿ. ಆಫ್ ಮಾಡಿದ ತಕ್ಷಣ ಏನು ಮಾಡ್ತೀನಿ, ಡೌನ್ಲೋಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಡೌನ್ಲೋಡ್ ಆಗಿಲ್ಲ ಅಂದರೆ ಡಿಲೀಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಡೌನ್ಲೋಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಹಂಗೆ ಮಾಡಿದ್ದೀನಿ ಇಷ್ಟೊತ್ತವರೆಗೂ ಕೂಡ, ಅಡುಗೆ ಆಗೋವರೆಗೂ. ಟೈಮ್ 8 o'clock ಆಯಿತಾ? 7:30ಗೆಲ್ಲ ಊಟ ಮಾಡ್ತಿದ್ದೆ. ಅದು ಬೇರೆ ನನ್ನ ಕರ್ಮಕ್ಕೆ ಇವತ್ತೇನೋ ಗ್ಯಾಸ್ ಖಾಲಿ ಆಗೋ ಥರ ಇದೆ. ಖಾಲಿ ಆಗಿಬಿಟ್ರೆ ಇನ್ನು ನಾನು ರಾಧಂತ ಬೇಡ, ಅರ್ಧಂಬರ್ಧ ಅಡುಗೆ ಆಗ್ಬಿಟ್ರೆ ಕಷ್ಟ ಆಗುತ್ತೆ ಅಲ್ವಾ? ಅದೇ ನೋಡ್ತಾ ಇದ್ದೀನಿ. ನನಗೇನಂದರೆ ಅನ್ನ ಒಂದು ಆಗಿಬಿಡ್ಲಪ್ಪ ಸಾರಿಗಿಂತ. ನನಗೆ ಸಾರು ಆಲ್ಮೋಸ್ಟ್ 70% 80% ಆಗಿಬಿಟ್ಟಿದೆ. ನನಗೆ ಸಾರಂದರೆ ಗ್ರೇವಿ ಆಗಿಬಿಟ್ಟಿದೆ. ಅದು ಆಗೋಷ್ಟರಲ್ಲಿ ಅನ್ನ ಒಂದು ಆಗಿಬಿಡಲಿ ಅಂತ ನನಗೆ ಆಗಿದೆ. ಜಸ್ಟ್ ಒಂಥರ ಗೊಜ್ಜು ಟೈಪ್. ಟೇಸ್ಟ್ ವೈಸ್ ಹೋದರೆ ನನಗೆ ಟೇಸ್ಟ್ ವೈಸ್ ಹೋಗ್ತಾರೆ ಸ್ವಲ್ಪ ಟೊಮೊಟೊ ಫ್ಲೇವರ್ ಜಾಸ್ತಿ ಅನಿಸ್ತಿದೆ.
ಪರವಾಗಿಲ್ಲ, ತಿನ್ಬೋದು. ಅವ್ರು ಹೇಳಿದ ಅಳತೆ ಪ್ರಕಾರ ನಾನು ಹಾಕಿದ್ದು. ಅಂದರೂ ಟೊಮೊಟೊ ಜಾಸ್ತಿ ಅನ್ನಿಸ್ತೈತೆ ನನಗೆ. ಚೆನ್ನಾಗಿದೆ, ತಿನ್ಬೋದು. ಇದನ್ನು ರೈಸ್ಗಿಂತ ಚಪಾತಿ ಜೊತೆ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಚೆನ್ನಾಗಿದೆ. ನಾನಿವಾಗ ಊಟ ಮಾಡ್ತೀನಿ, ನಾನು ವೀಡಿಯೋ ಮಾಡಲ್ಲ. ಹಾಗೆ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋ ಲಾಸ್ಟ್ವರೆಗೂ ನೋಡಿದ್ಮೇಲೆ ನಿಮಗೇನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ, ಇಬ್ಬರು ಕಮೆಂಟ್ ಮಾಡಿದ್ದಾರೆ ನನಗೆ, ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ. ಖುಷಿ ಆಯಿತು ನನಗೆ ನೋಡಿ. ಯಾಕೆಂದರೆ ನಾನು ಅಂದ್ಕೊಂಡಿದ್ದೆ ಲೈಕು ಮಾಡಲ್ಲ, ಎಷ್ಟೊಂದು ಜನ ನೋಡ್ತೀರಾ, ಲೈಕ್ ಕೂಡ ಮಾಡಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ನಾವು ಹೊಸಬ್ರು ಆಗಿರೋದಕ್ಕೆ ಸ್ವಲ್ಪ ಸಪೋರ್ಟ್ ನಿಮ್ಮದು ಸಪೋರ್ಟ್ ಕೂಡ ಬೇಕು. ಇನ್ನು ಅಷ್ಟೇ, ಇವಾಗ ಊಟ ಮಾಡ್ತೀನಿ ನಾನು. ನೆಕ್ಸ್ಟ್ ಹೊಸ ವೀಡಿಯೋದಲ್ಲಿ ಸಿಗೋಣ. Thank you so much.